ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ರೋಜಾ ಗಿಡಕ್ಕೆ ಡ್ರಿಪ್ಲಾಗೋಡು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತಾಯಿದ್ದೀವಿ. ಏತಕ್ಕೆ ಕೊಡ್ತಾಯಿದ್ದೀವಿ ಅಂತಂದರೆ, ಇದು ಗಿಡ ಚಿಗುರೋಕ್ಕೆ, ಹೂವು ದಪ್ಪ ಬರೋಕ್ಕೆ ಕೊಡ್ತಾಯಿದ್ದೀವಿ. ಇನ್ನೊಂದು ಬಂದು ಮೈಕ್ರೋ ನ್ಯೂಟ್ರಿಯೆಂಟ್ಸು. ಗಿಡಕ್ಕೆ ಎಲ್ಲ ಥರದ ಮೆಗ್ನೀಷಿಯಮ್ ಆಗಿರ್ಬೋದು, ಜಿಂಕು, ಬೋರಾನು, ಕಾಪರು, ಎಲ್ಲ ರೀತಿಯ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸು ಗಿಡಕ್ಕೆ ಬೇಕು. ಅದಕ್ಕಾಗಿ ಲಿಕ್ವಿಡ್ ಕೊಡ್ತಾಯಿದ್ದೀವಿ. ಏನೇನು ಕೊಡ್ತಾಯಿದ್ದೀವಿ ಅಂತ ತೋರಿಸ್ಕೊಡ್ತೀನಿ. ಇದು ಬಂದು ಲೆವೆನ್ ಫಾರ್ಟಿ ಫೋರ್ ಲೆವೆನ್, ಅಂದರೆ ಹನ್ನೊಂದು ನಲ್ವತ್ನಾಲ್ಕು ಹನ್ನೊಂದು. ಇದು ಚಿಗುರೋಕ್ಕೆ ಪ್ಲಸ್ಸು ಹೂವು ದಪ್ಪ ಬರೋಕ್ಕೆ, ಶೈನಿಂಗ್ ಬರೋಕ್ಕೆ ಕೆಲಸ ಮಾಡ್ತೈತೆ. ಇದು ಎಕರೆಗೆ ನಾಲ್ಕು ಐದು ಕೆ ಜಿ. ನಾನು ಈಗ ಇದಕ್ಕೆ ಎರಡು ಕೆ ಜಿ ಕೊಡ್ತಾಯಿದ್ದೀನಿ. ನಂದಿರೋದು ಹತ್ತು ಕುಂಟೆ, ಅದರಿಂದಾಗಿ ನಾನು ಎರಡು ಕೆ ಜಿ ಕೊಡ್ತಾಯಿದ್ದೀನಿ. ಇದು ಬಂದು ಮಲ್ಟಿ ಮೀನ್ ಅಂತ. ಇದು ಅಲ್ಲಿ ಮೆಗ್ನೀಷಿಯಮ್ಮು, ಕಾಪರು, ಜಿಂಕು, ಬೋರಾನು ಎಲ್ಲ ಇರ್ತೈತೆ. ಅದರಿಂದಾಗಿ ಇದನ್ನು ಕೊಡ್ತಾಯಿದ್ದೀನಿ. ಇದು ಎಕರೆಗೆ ಎರಡು ಲೀಟ್ರು, ನಾನು ಒಂದು ಲೀಟ್ರು ಕೊಡ್ತಾಯಿದ್ದೀನಿ. ಇದ್ರ ಜೊತೆಗೆ ಪ್ಲ್ಯಾಂಟ್ ಬೂಸ್ಟರ್ ಅಂತೇಳ್ಬಿಟ್ಟು, ಇದರಲ್ಲೂ same fulvic acid, humic acid, vitamins, seaweed extra, amino acid, ಆ ರೀತಿ ಅದೇ ರೀತಿ ಆರ್ಗ್ಯಾನಿಕ್ಕು ಮೆನ್ಯೂರು ಇರ್ತೈತೆ ಇದರಲ್ಲಿ. ಅದರಿಂದಾಗಿ ಇದನ್ನು ಎಕರೆಗೆ ಇದು ಎರಡು ಲೀಟ್ರು, ನಾನು ಒಂದು ಲೀಟ್ರ್ ಕೊಡ್ತಾಯಿದ್ದೀನಿ. ಇದನ್ನೆಲ್ಲ ನೂರು ಲೀಟ್ರಿಗೆ ಮಿಕ್ಸ್ ಮಾಡಿ ಈಗ ರೋಜಾ ಗಿಡಕ್ಕೆ ಕೊಡ್ತೀನಿ.